ಫ್ರೆಂಡ್ಸ್, ಯಾರು ಕೂಡ ಚಿತ್ರರಂಗದಲ್ಲಿ ಹೀರೋ ಆಗಬೇಕು ಅಂತಾನೆ ಹುಟ್ಟಿ ಬರಲ್ಲ. ಹುಟ್ಟಿದವರೆಲ್ಲ ಹೀರೋಗಳಾಗೋದಕ್ಕೆ ಸಾಧ್ಯನೂ ಇಲ್ಲ. ಮೊದಲೆಲ್ಲ ಹೀರೋ ಅಂದರೆ ಕಟ್ಟುಮಸ್ತಾದ ದೇಹ ಇರಬೇಕಿತ್ತು, ನೋಡೋಕೆ ಲಕ್ಷಣವಾಗಿರಬೇಕು, ಹೈಟು ವೆಯ್ಟು ಎಲ್ಲ ಪರ್ಫೆಕ್ಟಾಗಿರಬೇಕಿತ್ತು. ಇದಿಲ್ಲ ಅಂತಂದರೆ ಅಟ್ಲೀಸ್ಟ್ ಗಾಡ್ ಫಾದರ್ ಆದರೂ ಇರಬೇಕಿತ್ತು, ಇಲ್ಲ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಆದರೂ ಚೆನ್ನಾಗಿರಬೇಕಿತ್ತು. ಆದರೆ ಇದ್ಯಾವುದೂ ಇಲ್ಲದೇ ಇದ್ರೂ ಕೂಡ ಎಷ್ಟೋ ಜನ ನಟರು ತಮ್ಮದೇ ಸ್ವಂತ ಟ್ಯಾಲೆಂಟ್ನಿಂದ ಚಿತ್ರರಂಗದಲ್ಲಿ ಮೆರೆದು ಇವತ್ತಿಗೂ ಕೂಡ ತಮ್ಮ ಅಭಿಮಾನಿಗಳ ಬಳಗವನ್ನು ಹೊಂದಿದ್ದಾರೆ. ಇಂತಹ ಸಾಲಿನಲ್ಲಿ ನಿಲ್ಲುವ ಮತ್ತೊಬ್ಬ ನಮ್ಮ ಕನ್ನಡ ನಟ ಅಂತಂದರೆ ಅವರೇ ರಘುವೀರ್. ಸಾಹಸ ಸಿಂಹ ವಿಷ್ಣುವರ್ಧನ್, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್, ಶಶಿಕುಮಾರ್, ಸುನಿಲ್, ನವರಸ ನಾಯಕ ಜಗ್ಗೇಶ್ ಬಹುಬೇಡಿಕೆಯ ಹೀರೋಗಳಾಗಿ ಮಿಂಚ್ತಾ ಇದ್ದಂತಹ ಟೈಮ್ನಲ್ಲಿ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟು Chaitrada Premanjali ಮತ್ತು Shrungara Kavya ಅಂತಹ ಬ್ಲಾಕ್ ಬಾಸ್ಟರ್ ಚಿತ್ರಗಳನ್ನು ಕೊಟ್ಟವರು ಇದೇ ರಘುವೀರ್. ಎರಡು ಸೂಪರ್ ಹಿಟ್ ಚಿತ್ರಗಳನ್ನು ಕೊಟ್ಟು ಸಕ್ಸಸ್ಫುಲ್ ಹೀರೋ ಆಗಿದ್ದ ರಘುವೀರ್ ಅಷ್ಟೇ ಬೇಗ ಗಾಂಧಿನಗರದ ಮಾರ್ಕೆಟ್ನಲ್ಲಿ ಪಾತಾಳಕ್ಕೆ ಕುಸಿದ್ಬಿಟ್ಟಿದ್ರು. ತಂದೆಯನ್ನು ವಿರೋಧಿಸಿ ನಿಜ ಜೀವನದಲ್ಲಿ Shrungara Kavya ಬರೆಯಲು ಹೋದ ರಘುವೀರ್ ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ತೆರೆ ಮೇಲೆ ಸಕ್ಸಸ್ಫುಲ್ ಹೀರೋ ಆಗಿದ್ರು ಕೂಡ ನಿಜ ಜೀವನದಲ್ಲಿ ಇವರು ದುರಂತ ನಾಯಕನೇ ಆಗಿದ್ರು. ಇನ್ನು ರಘುವೀರ್ ಆಗಷ್ಟೇ ಕಾಲೇಜು ವಿದ್ಯಾರ್ಥಿ ಆಗಿದ್ರು. ಅವರ ತಂದೆ ಮುನಿ ಯಲ್ಲಪ್ಪ ಅವರು ಬಿಲ್ಡಿಂಗ್ ಕಾಂಟ್ರಾಕ್ಟರ್ ಆಗಿದ್ರು. ಅಪ್ಪನ ಹಾದಿಯಲ್ಲಿ ಸಾಗಲು BMS ಕಾಲೇಜಿನಲ್ಲಿ ರಘುವೀರ್ ಸಿವಿಲ್ ಇಂಜಿನಿಯರ್ ಓದ್ತಾ ಇದ್ರಂತೆ. ಹೀಗಿರುವಾಗಲೇ ರೆಬಲ್ ಸ್ಟಾರ್ ಅಂಬರೀಷ್ ಅವರ ಮನೆಯನ್ನು ಕಟ್ಟುವ ಜವಾಬ್ದಾರಿ ರಘುವೀರ್ ತಂದೆ ಮುನಿಯಲ್ಲಪ್ಪ ಅವರಿಗೆ ಸಿಕ್ತು. ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಬೇಕು ಅಂತ ರಘುವೀರ್ ಕೂಡ ಅಂಬರೀಷ್ ಅವರ ಮನೆ ಕಟ್ಟುತ್ತಿದ್ದ ಜಾಗಕ್ಕೆ ಆವಾಗಾಗ ಭೇಟಿ ನೀಡ್ತಾ ಇದ್ರಂತೆ. ಆಗಲೇ ರಘುವೀರ್ಗೆ ಅಂಬರೀಷ್ ಅವರ ಪರಿಚಯ ಆಗಿದ್ದು. ಅಂಬರೀಷ್ ಅವರ ಗತ್ತು ಗೈರತ್ತು ನೋಡಿ ನಾನು ಕೂಡ ನಟ ಆಗಬೇಕು ಅನ್ನೋ ಆಸೆ ರಘುವೀರ್ ಅವರ ಮನಸ್ಸಲ್ಲಿ ಬಂತು. ಅದೊಂದು ದಿನ ಧೈರ್ಯ ಮಾಡಿ ಅಂಬಿ ಮಾಮನಂತೆ ದೊಡ್ಡ ಹೀರೋ ಆಗಬೇಕು ಅಂತ ಅವರ ಅಪ್ಪನ ಮುಂದೆ ರಘುವೀರ್ ಅವರು ಹೇಳಿಬಿಟ್ರು. ಆಗ ಓದು ಅಥವಾ ಸಿನಿಮಾ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡು ಅಂತ ಅವರ ತಂದೆ ಹೇಳಿದಾಗ ಓದಿಗೆ ಗುಡ್ ಬೈ ಹೇಳಿ ಬಣ್ಣದ ಬದುಕನ್ನು ರಘುವೀರ್ ಆರಿಸ್ಕೊಂಡ್ರಂತೆ. ಬಹುಶಃ ಅಂದು ಓದಿನ ಕಡೆ ಅವ್ರ ಮುಖ ಮಾಡಿದ್ದಿದ್ರೆ ರಘುವೀರ್ ದುರಂತ ನಾಯಕ ಆಗ್ತಾ ಇರಲಿಲ್ಲ ಅನ್ಸುತ್ತೆ. ರಘುವೀರ್ ಅವ್ರ ತಂದೆಗೆ ಒಟ್ಟು 8 ಜನ ಮಕ್ಕಳಂತೆ. ಅದರಲ್ಲಿ ರಘುವೀರ್ ಅವರು 6ನೇವರು. ಉಳಿದವ್ರಿಗೆ ಹೋಲಿಸಿದ್ರೆ ರಘುವೀರ್ ಅವ್ರ ಮೇಲೆ ತಂದೆ ಮುನಿಯಲ್ಲಪ್ಪ ಅವರಿಗೆ ಪ್ರೀತಿ ಸ್ವಲ್ಪ ಜಾಸ್ತಿನೇ ಇತ್ತು. ಹೀಗಾಗಿ ನಟ ಆಗಲು ನಿರ್ಧರಿಸಿದ ರಘುವೀರನ್ನ ಚೆನ್ನೈಗೆ ಕಳುಹಿಸಿ ಡ್ಯಾನ್ಸ್, ಫೈಟ್, ಹಾರ್ಸ್ ರೈಡಿಂಗ್ ಹೀಗೆ ಸಿನಿಮಾಗೆ ಬೇಕಾದಂತಹ ಸಕಲ ವಿದ್ಯೆಗಳನ್ನು ಕೂಡ ಅವರ ತಂದೆ ಕಲಿಸಿದ್ರಂತೆ. ಮಗನ ಚೊಚ್ಚಲ ಚಿತ್ರಕ್ಕೆ ಬಂಡವಾಳ ಹಾಕಲು ಕೂಡ ರಘುವೀರ್ ತಂದೆ ಮುನಿಯಲ್ಲಪ್ಪ ಅವರೇ ಮುಂದೆ ಬಂದರು. ರಘುವೀರ್ ಅಭಿನಯದ ಮೊದಲ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಲು AT Raghu ಅವರು ಮುಂದೆ ಬಂದರು. ಅಸಲಿಗೆ ರಘುವೀರ್ ಅವರ ಹುಟ್ಟು ಹೆಸರು ಬಂದು ದಿನೇಶ್ ಅಂತ. ಕನ್ನಡ ಚಿತ್ರರಂಗದಲ್ಲಿ ಈಗಾಗಲೇ ಹಾಸ್ಯ ನಟ ದಿನೇಶ್ ಅವರು ಇದ್ದಿದ್ರಿಂದ ಆ ಹೆಸರು ಬೇಡ ಅಂತ AT Raghu ಅವರು ಹೇಳಿದರು. ಬಳಿಕ ಅವ್ರ ಮಗನ್ ಮುನಿಯಲ್ಲಪ್ಪರವರು ಮಗನಿಗೆ ರಾಮನ ಹೆಸರು ಇರಲಿ ಅಂತ ರಘುವೀರ್ ಹೆಸರನ್ನ ಸೂಚಿಸಿದ್ರಂತೆ. ಎ.ಟಿ. ರಘು ಮತ್ತು ರಘುವೀರ್ ಅಜಯ್ ವಿಜಯ್ ಚಿತ್ರ ಮಾಡಲು ಹೊರಟಾಗ ಫಸ್ಟ್ ನೆನಪಾಗಿದ್ದು ವಿನೋದ್ ರಾಜ್ ಅವರು. ಆದರೆ ವಿನೋದ್ ರಾಜ್ ಬದಲಿಗೆ ಮುರಳಿಯನ್ನು ಹಾಕಿಕೊಂಡ್ರೆ ತಮಿಳಿನಲ್ಲೂ ಕೂಡ ಮಾರ್ಕೆಟ್ ಇರುತ್ತೆ ಅನ್ನೋ ಕಾರಣಕ್ಕೆ ಅಜಯ್ ವಿಜಯ್ ಪಾತ್ರಗಳಿಗೆ ರಘುವೀರ್ ಮತ್ತು ಮುರಳಿರನ್ನ ಫಿಕ್ಸ್ ಮಾಡಲಾಯಿತು. ಆಗಿನ ಕಾಲಕ್ಕೆ 35 ಲಕ್ಷದಲ್ಲಿ ತಯಾರಾದ ಅಜಯ್ ವಿಜಯ್ ಚಿತ್ರ ನಿರೀಕ್ಷಿಸಿದ ಮಟ್ಟಕ್ಕೆ ಸಕ್ಸಸ್ ಆಗಲಿಲ್ಲ. ಇನ್ನು ಅಜಯ್ ವಿಜಯ್ ಸಿನಿಮಾದಲ್ಲಿ ನಿರ್ದೇಶಕ ಎ.ಟಿ. ರಘುಗೆ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದವರು ಎಸ್ ನಾರಾಯಣ್ ಅವರು. ಹೀಗಾಗಿ ತಮ್ಮ ಎರಡನೇ ಚಿತ್ರಕ್ಕೆ ಡೈರೆಕ್ಟರ್ ಆಗುವ ಚಾನ್ಸ್ನ ಎಸ್ ನಾರಾಯಣ್ಗೆ ಕೊಡಲು ರಘುವೀರ್ ಅವರು ನಿರ್ಧರಿಸಿದ್ರಂತೆ. ಎಸ್ ನಾರಾಯಣ್ ಅವರು ಬರೆದಿದ್ದಂತಹ ನವಿರಾದ ಪ್ರೇಮ ಕಥೆಗೆ ರಘುವೀರ್ ಹೀರೋ ಪಾತ್ರಕ್ಕೆ ಸೆಟ್ ಆಗಲ್ಲ ಅಂತ ಎಷ್ಟೋ ಜನ ಅಡ್ಡಗಾಲು ಕೂಡ ಹಾಕಿದ್ರಂತೆ. ಕೊನೆಗೆ ರಘುವೀರ್ ಮತ್ತು ಎಸ್ ನಾರಾಯಣ್ರವರ ಕಾಂಬಿನೇಷನ್ನಲ್ಲೇ Chaitrada Premanjali ಚಿತ್ರದ ಮುಹೂರ್ತ ಫಿಕ್ಸ್ ಆಯಿತು. ಅಂಬರೀಷ್ ಅವರು ಕ್ಲ್ಯಾಪ್ ಮಾಡಿದರೆ ಶಿವರಾಜ್ ಕುಮಾರ್ ಅವರು ಕ್ಯಾಮ್ರಾ ಸ್ವಿಚ್ ಆನ್ ಮಾಡಿದರು. Chaitrada Premanjali ಕಂಪ್ಲೀಟ್ ಆದ ಮೇಲೆ ಪ್ರೊಜೆಕ್ಷನ್ ಕೂಡ ಹಾಕಲಾಯ್ತಂತೆ. ಆಗ ರಘುವೀರ್ ಅವರು ಎದುರಿಸಿದ ಅವಮಾನ ಅಷ್ಟಿಷ್ಟಲ್ಲ. ಅವತ್ತು Chaitrada Premanjali ಸಿನಿಮಾ ನೋಡಿದ ನಿರ್ಮಾಪಕರು ಮತ್ತು ವಿತರಕರು ಹೇಳಿದ್ದು ಒಂದೇ ಮಾತಂತೆ, ಚಿತ್ರಕ್ಕೆ ಹೀರೋನೇ ಮೈನಸ್ ಪಾಯಿಂಟ್. ಅವತ್ತು ರಘುವೀರ್ ಮುಖ ನೋಡಿ ಹಲ್ಲು ಬಿಟ್ಟಿದ್ದ ಕೆಲ ವಿತರಕರು Chaitrada Premanjali ಚಿತ್ರವನ್ನು ರಿಲೀಸ್ ಮಾಡೋಕ್ಕೂ ಕೂಡ ಮುಂದೆ ಬರಲಿಲ್ವಂತೆ. ಕೊನೆಗೆ ನಿರ್ಮಾಪಕ ರಾಮು ಅವರು Chaitrada Premanjali ಚಿತ್ರವನ್ನು ಕೊಂಡುಕೊಂಡ್ರು. ಮಾರ್ಚ್ 4ನೇ ತಾರೀಕು 1991ರಂದು Chaitrada Premanjali ತೆರೆಗೆ ಬಂತು. ಎಲ್ಲರ ನಿರೀಕ್ಷೆಗೂ ಮೀರಿ Chaitrada Premanjali ಯಶಸ್ವಿ ಕೂಡ ಆಯಿತು. ಪ್ರೊಜೆಕ್ಷನ್ ಹಾಕಿದಾಗ ಗಹಗಹಿಸಿ ನಕ್ಕಿದಂತಹ ವಿತರಕರು ಬಳಿಕ ಅದೇ ರಘುವೀರ್ ಮುಂದೆ ಡಿಸ್ಟ್ರಿಬ್ಯೂಷನ್ ರೈಟ್ಸ್ಗಾಗಿ ಕ್ಯೂ ನಿಲ್ಲೋ ಹಾಗಾಯಿತು. Chaitrada Premanjali ಸಕ್ಸಸ್ ಆದಮೇಲೆ ರಘುವೀರ್ Shrungara Kavya ಪ್ರಾಜೆಕ್ಟ್ನ ಕೈಗೆತ್ತಿಕೊಂಡ್ರು. Shrungara Kavya ಚಿತ್ರಕ್ಕೆ ಎಸ್ ಮಹೇಂದರ್ ಅವರು ಆಕ್ಷನ್ ಕಟ್ ಹೇಳಿದರು. ಹೀರೋಯಿನ್ ಪಾತ್ರಕ್ಕೆ ಚೆನ್ನೈನಿಂದ ಸಿಂಧು ಅವ್ರನ್ನ ಕರೆತರಲಾಯಿತು. ಚಿಕ್ಕಮಗಳೂರಲ್ಲಿ ಶೂಟಿಂಗ್ ಕೂಡ ಆಯಿತು. Chaitrada Premanjali ಚಿತ್ರದಂತೆ Shrungara Kavya ಕೂಡ ಸೂಪರ್ ಹಿಟ್ ಆಯಿತು. ಅತ್ತ ಎರಡೂ ಹಿಟ್ ಸಿನಿಮಾವನ್ನು ಕೊಟ್ಟು ಸ್ಯಾಂಡಲ್ವುಡ್ನಲ್ಲಿ ರಘುವೀರ್ ಸಕ್ಸಸ್ ಕಾಣ್ತಿದ್ರೆ ಅವ್ರ ಹೃದಯದಲ್ಲಿ ಸಿಂಧು ಮೇಲೆ ಪ್ರೀತಿ ಕೂಡ ಹುಟ್ಟಿತ್ತು. Shrungara Kavya ಶೂಟಿಂಗ್ ಟೈಮಲ್ಲೇ ಸಿಂಧು ಮತ್ತು ರಘುವೀರ್ ಇಬ್ಬರು ಕೂಡ ಪ್ರೀತಿ ಮಾಡೋದಕ್ಕೆ ಶುರು ಮಾಡಿದರು. ಆದರೆ ತಂದೆ ರಘುವೀರ್ ಅವರ ತಂದೆಯವರಿಗೆ ತಮ್ಮ ಮಗ ಸಿಂಧೂರವರ ಕೈ ಹಿಡಿಯೋದು ಇಷ್ಟನೇ ಇರಲಿಲ್ಲ. ಅವರು ತಮ್ಮ ಪತ್ನಿಯ ತಮ್ಮನ ಮಗಳನ್ನು ರಘುವೀರ್ಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ತುಂಬಾ ಆಸೆಯನ್ನು ಇಟ್ಕೊಂಡಿದ್ರು. ಆದರೆ ಇದನ್ನು ಧಿಕ್ಕರಿಸಿ ಸಿಂಧು ಅವ್ರನ್ನ ರಘುವೀರ್ ಅವರು ಮದುವೆ ಆದರು. ಅಲ್ಲಿಂದನೇ ತಂದೆ ಮಗನ ಮಧ್ಯೆ ಎಲ್ಲ ರೀತಿಯ ಒಂದು ಮನಸ್ತಾಪಗಳು ಬಂತು. ಮನೆ ಬಿಟ್ಟು ರಘುವೀರ್ ಅವರು ಹೊರ ಬಂದರು. ಕುಟುಂಬದವರೊಂದಿಗೆ ಮಾತುಕತೆಯನ್ನೇ ನಿಲ್ಲಿಸ್ಬಿಟ್ರು. ಆಗಲೇ ರಘುವೀರ್ ಬಗ್ಗೆ ಗಾಂಧಿನಗರದಲ್ಲಿ ಕೆಲವೊಂದು ಗಾಳಿ ಮಾತು ಕೂಡ ಶುರು ಆಗೋಯ್ತು. ರಘುವೀರ್ ಅವರು ಮನೆ ಬಿಟ್ಟು ಬಂದಿದ್ದಾನೆ, ಅವನ ಹತ್ತಿರ ಏನೂ ಇಲ್ಲ, ಅವನ ಅಪ್ಪ ಓಡಿಸಿದ್ದಾರೆ ಅಂತೆಲ್ಲ ಮಾತುಗಳು ಗಾಂಧಿನಗರದಲ್ಲಿ ಕೇಳೋಕೆ ಶುರುವಾಯಿತು. ಇದ್ರ ಮಧ್ಯೆ ರಘುವೀರ್ಗೆ ಯಾವ ಚಿತ್ರದ ಆಫರ್ಗಳು ಕೂಡ ಸಿಗಲಿಲ್ಲ.
ರಘುವೀರ್ಗೆ ಅವರಿಗೆ ಬ್ಯಾಕಪ್ ಇದ್ದಿದ್ದು ಅವರ ಅಪ್ಪ ಮಾತ್ರ. ಅಪ್ಪನನ್ನು ಬಿಟ್ಟು ಬಂದಮೇಲೆ ರಘುವೀರ್ನನ್ನು ಕೇಳೋರೇ ಇರಲಿಲ್ಲ. ಕೆಲಸ ಇಲ್ಲದೆ ರಘುವೀರ್ ಪ್ರತಿದಿನ ಪಟ್ಟ ಕಷ್ಟ, ನೋವು, ಅವಮಾನ ಅಷ್ಟಿಷ್ಟಲ್ಲ. 1992 ನವೆಂಬರ್ 15ರಂದು ರಘುವೀರ್ ಸಿಂಧು ಇಬ್ಬರು ಕೂಡ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಇವರಿಗೆ ಜುಲೈ 1, 1994ರಲ್ಲಿ ಹೆಣ್ಣು ಮಗು ಕೂಡ ಜನಿಸಿತು. ಬೆಂಗಳೂರಿನಲ್ಲೇ ಸಂಸಾರ ನಡೆಸಿದ್ರು ಕೂಡ ರಘುವೀರ್ ಅವರು ಊರು ಬಿಟ್ಟಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇತ್ತು. ಆರ್ಥಿಕವಾಗಿ ಕಷ್ಟದಲ್ಲಿ ಸಂಸಾರ ನಡೆಸ್ತಾ ಇರಬೇಕಾದ್ರೆ ರಘುವೀರ್ ಅವರ ಲೈಫಲ್ಲಿ ಒಂದು ದುರಂತನೇ ನಡೆದು ಹೋಯಿತು. ನಟಿ ಸಿಂಧುಗೆ ಚಿಕ್ಕ ವಯಸ್ಸಿನಿಂದಲೂ ಕೂಡ ವೀಸಿಂಗ್ ಸಮಸ್ಯೆ ಇತ್ತಂತೆ. ಸುನಾಮಿ ಸಂತ್ರಸ್ತರಿಗೆ ಚಾರಿಟಿ ಫಂಡ್ ರೈಸ್ ಮಾಡೋದಕ್ಕೆ ಹೋದಾಗ ಸುಂಟರ್ ಗಾಳಿ ಬೀಸಿದ ಪರಿಣಾಮ ಮೂಗಿನೊಳಗೆ ಧೂಳು ಹೋಗಿದ್ರಿಂದ ಅವರು 3 ದಿನ ನಟಿ ಸಿಂಧು ಅವರು ಕೋಮಾಗೆ ಜಾರಿದ್ರು. ಚಿಕಿತ್ಸೆ ಫಲಕಾರಿಯಾಗದೆ 2003ರಲ್ಲಿ ನಟಿ ಸಿಂಧು ವಿಧಿವಶರಾಗಿದ್ರು. ಅದಾಗಲೇ ಒಂದು ಸಿನಿಮಾ ಆಫರ್ಗಳಿಲ್ಲ, ಮನೆ ಕೂಡ ಕಷ್ಟದ ಸಮಯದಲ್ಲಿ ನಡೆಸ್ತಾ ಇದ್ರು. ಜೊತೆಗೆ ತಂದೆ ತಾಯಿಯ ದೂರ ಆಗಿ ಮೊದಲೇ ಮಾನಸಿಕವಾಗಿ ನೊಂದಿದಂತಹ ರಘುವೀರ್ಗೆ ಈ ದುರಂತ ಮಾತ್ರ ಬರಸಿಡಿಲಿನಂತೆ ಬಡಿದಿತ್ತು. ಇನ್ನು ನಟಿ ಸಿಂಧೂರವ್ರನ್ನ ಮದುವೆಯಾಗಿ 11 ವರ್ಷ ರಘುವೀರ್ ಅವರು ತಮ್ಮ ಕುಟುಂಬದಿಂದ ದೂರ ಇದ್ರು. ಆದರೆ ಸಿಂಧೂರವರು ತೀರಿಕೊಂಡ ಬಳಿಕ ರಘುವೀರ್ ತುಂಬಾನೇ ಮಾನಸಿಕವಾಗಿ ತುಂಬಾನೇ ಘಾಸಿಗೊಂಡಿದ್ರು. ಇದರಿಂದ ಅವರು ಸೀದಾ ಮುಂಬೈಗೆ ಹೋದರು. ಅಲ್ಲಿನ ಬೀದಿಗಳಲ್ಲಿ ಅವರು ಕಷ್ಟಪಡ್ತಾ ಇದ್ದಿದ್ದ ವಿಷಯ ಅವರ ತಂದೆಗೆ ಹೇಗೋ ತಿಳಿತು. ಬಳಿಕ ರಘುವೀರ್ ಮತ್ತೆ ಅವರ ತಂದೆ ಮುನಿಯಲ್ಲಪ್ಪ ಅವರು ಒಂದಾದರು. 2004ರಲ್ಲಿ ತಂದೆ ಮಾತಿಗೆ ಬೆಲೆ ಕೊಟ್ಟು ಅತ್ತೆ ಮಗಳನ್ನೇ ರಘುವೀರ್ ಅವರು ಮತ್ತೆ ಮದುವೆ ಆದರು. ಈ ದಂಪತಿಗೂ ಕೂಡ ಒಂದು ಹೆಣ್ಮಗು ಇದೆ. ಇನ್ನು ಸಿಂಧು ಸತ್ತ ಬಳಿಕ ನನಗೆ ತಲೆ ಕೆಟ್ಟು ಹೋಗಿತ್ತು, ನಂಗೆ ಯಾಕೆ ಇನ್ನೂ ಸಿನಿಮಾ ಬೇಡ, ಏನೂ ಬೇಡ, ಬೆಂಗಳೂರಿನಲ್ಲೂ ಇರಲಿಲ್ಲ, ಮದ್ರಾಸಲ್ಲೂ ಇರಲಿಲ್ಲ, ಸೀದಾ ಮುಂಬೈಗೆ ಹೊರಟೋದೆ, ತುಂಬ ಡಿಪ್ರೆಷನ್ ಆಗಿದೆ, ಮನೆಗೆ ಹೋಗಿ ಮುಖ ತೋರ್ಸೋಕ್ಕೂ ಆಗ್ತಿರ್ಲಿಲ್ಲ ಅಂತ ರಘುವೀರ್ ಅವರೇ ಒಂದು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಇವಾಗ ಅನಿಸ್ತಾ ಇದೆ ಅವತ್ತು ಸಿನಿಮಾಗೆ ಬರೋ ಬದಲು ನಾನು ಇಂಜಿನಿಯರ್ ಆಗಬೇಕಿತ್ತು ಅಂತ. ಇಂಜಿನಿಯರ್ ಆಗಿದ್ದಿದ್ರೆ ಆರಾಮಾಗಿ AC ರೂಮಲ್ಲಿ ಕುತ್ಕೊಂಡು ಇರ್ಬೋದಾಗಿತ್ತು, ಸುಮ್ಮನೆ 15 ವರ್ಷ ವನವಾಸ ಪಟ್ಟೆ ಅಂತ ತಾವೇ ಒಂದು ಸಂದರ್ಶನವೊಂದರಲ್ಲಿ ತಮ್ಮ ಒಂದು ಮನಸ್ಸೊಳಗಿನ ಮಾತನ್ನ ಹೇಳ್ಕೊಂಡಿದ್ರು ರಘುವೀರ್ ಅವರು. ಇನ್ನು ರಘುವೀರ್ ಅವರು ಕೆಲವೊಂದು ಮೂವಿಗಳಲ್ಲೂ ಕೂಡ ಆ್ಯಕ್ಟ್ ಮಾಡಿದರು. ತುಂಗಭದ್ರಾ, ಮೌನಚಂದ್ರಮ, ನವಿಲೂರ ನೈದಿಲೆ, ಹೊಂಗಿರಣ, ನ್ಯಾಯಕ್ಕಾಗಿ ಸವಾಲ್ ಇಂಥ ಕೆಲವು ಚಿತ್ರಗಳಲ್ಲಿ ಕೂಡ ನಟಿಸಿದ್ರು. ಆದರೆ ಇವುಗಳಲ್ಲಿ ಕೆಲವು ಅರ್ಧಕ್ಕೆ ನಿಂತು ಹೋದರೆ ಇನ್ನು ಮಿಕ್ಕವು ಹೇಳ ಹೆಸರಿಲ್ಲದಂತೆಯೇ ಮಾಯ ಆಗೋಯ್ತು. ಫಾದರ್ ಮತ್ತು ಗಾಡ್ ಫಾದರ್ ಇಲ್ಲದೆ ರಘುವೀರ್ ಒಂದೊಂದು ತುತ್ತು ಹೊತ್ತಿನ ಊಟಕ್ಕೂ ಕೂಡ ಕಷ್ಟಪಡ್ತಾ ಇದ್ರಂತೆ. ಇನ್ನು ಎರಡನೇ ಮದುವೆ ಆದಮೇಲೆ ರಘುವೀರ್ ಮುಗಿಲ ಚುಂಬನ ಅನ್ನುವಂತಹ ಒಂದು ಮೂವಿನಲ್ಲೂ ಕೂಡ ಅಭಿನಯಿಸಿದರು. ಸಾಲ ಮಾಡಿ ಹೇಗೋ ಚಿತ್ರನ ಕಂಪ್ಲೀಟ್ ಮಾಡಿದರು. ಆದರೆ ಅದನ್ನು ಕೊಂಡ್ಕೊಳ್ಳೋದಕ್ಕೆ ಯಾರು ಕೂಡ ಧೈರ್ಯ ಮಾಡಲಿಲ್ಲ. ಮುಗಿಲ ಚುಂಬನ ಮೂಲಕ ಅವರು ಮರಳಿ ಫಾರ್ಮ್ಗೆ ಬರೋದಕ್ಕೆ ತುಂಬಾ ಆಸೆ ಪಟ್ಟಿದ್ರಂತೆ. ಆದರೆ ಆ ಆಸೆ ಕೊನೆಗೂ ಈಡೇರಲೇ ಇಲ್ಲ.
ಅವತ್ತು ಮೇ 8, 2014. ಮೇ 8, 2014ರಂದು ಬೆಳಗ್ಗೆ ಎದ್ದಾಗಿಂದ ರಘುವೀರ್ ಅವರಿಗೆ ಏನೋ ಒಂಥರ ಹಿಂಸೆ ಆಗ್ತಾಯಿತ್ತು. ಒಂದು ಕಡೆ ಹೊಟ್ಟೆ ನೋವಾಗಿದ್ರೆ ಇನ್ನೊಂದು ಕಡೆ ದಿಢೀರಂತ ಎದೆ ನೋವು ಕೂಡ ಕಾಣಿಸ್ಕೊಳ್ತು. ಪರಿಸ್ಥಿತಿ ಕೈಮೀರೋಕ್ಕೂ ಮುಂಚೆ ಕುಟುಂಬಸ್ಥರೆಲ್ಲರೂ BTM ಅವ್ರ ಲೆವೆಟ್ನ ಖಾಸಗಿ ಆಸ್ಪತ್ರೆಗೆ ರಘುವೀರನ್ನ ದಾಖಲಿಸೋಕೆ ಹೋದರು. ಆದರೆ ಅಷ್ಟರಲ್ಲಾಗಲೇ Chaitrada Premanjali ಖ್ಯಾತಿಯ ನಟ ರಘುವೀರ್ ಅವರು ತೀರಿ ಹೋಗಿದ್ರು. ಬಾರದ ಲೋಕಕ್ಕೆ ತೆರಳಿದಂತಹ ರಘುವೀರ್ಗಾಗಿ ಇಡೀ ಕುಟುಂಬ ಕಂಬನಿ ಮಿಡಿತು. ಆದರೆ ಕನ್ನಡ ಚಿತ್ರರಂಗಕ್ಕೆ ತಮ್ಮದೇ ಆದಂತಹ ಕೊಡುಗೆ ನೀಡಿದರೂ ಕೂಡ ಅಂದು ಬೆಂಗಳೂರಿನ ಸಂಪಂಗಿ ರಾಮನಗರದಲ್ಲಿ ರಘುವೀರ್ ಪಾರ್ಥಿವ ಶರೀರದ ಅಂತಿಮ ದರ್ಶನ ಪಡೆಯಲು ಬಂದಿದ್ದರಲ್ಲಿ ಕೇವಲ ಬೆರಳೆಣಿಕೆಯಷ್ಟು ಜನ ಮಾತ್ರ. ದೊಡ್ಡ ಹೀರೋ ಆಗಲು ಚಿತ್ರರಂಗಕ್ಕೆ ಕಾಲಿಟ್ಟಂತಹ ರಘುವೀರ್ ನಿಜ ಜೀವನದಲ್ಲಿ ಮಾತ್ರ ದುರಂತ ನಾಯಕನೇ ಆಗೋದ್ರು. ವೈಯಕ್ತಿಕ ಬದುಕಿನಲ್ಲಾದಂತಹ ಕೆಲ ಘಟನೆಗಳಿಂದ ರಘುವೀರ್ ಅವರು ದುರಂತ ನಾಯಕರಾಗೇ ಉಳಿದ್ಬಿಟ್ರು. ಜೀವನದಲ್ಲಿ ತೀವ್ರ ಜಿಗುಪ್ಸೆ ಅನುಭವಿಸಿದಂತಹ ರಘುವೀರ್ ತಮ್ಮ 46ನೇ ವಯಸ್ಸಿಗೆ ಕೊನೆಯುಸಿರೆಳೆದರು. ರಘುವೀರದ್ದು ಇದೇನು ಸಾಯೋಂಥ ವಯಸ್ಸಲ್ಲ, ಆದರೆ ಕೆಲ ಘಟನೆಗಳಿಂದ ಅವರ ಮನಸ್ಸು ಹಿಂಡಿ ಇಪ್ಪೆ ಅಂತಾಗಿ ಈ ರೀತಿಯ ಸಾವನ್ನು ತಂದ್ಕೊಬಿಟ್ರು ಅಂತಲೇ ಹೇಳ್ಬೋದು. ಒಮ್ಮೊಮ್ಮೆ ನಾವು ತೆಗೆದುಕೊಳ್ಳುವ ನಿರ್ಧಾರ ಬದುಕನ್ನು ಹೇಗೆಲ್ಲ ಬದಲಾಯಿಸಿಬಿಡುತ್ತೆ ಅಲ್ವಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ.